Adhya newsಗೆ ಸ್ವಾಗತ. ನಾನು ನಂದಿತಾ. ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಗಂಗಾ ಬಸವರಾಜ್ ಅವರ ಆಡಳಿತ ವೈಖರಿ ಮತ್ತು ಕಾರ್ಯಕರ್ತರ ನಿರ್ಲಕ್ಷ್ಯವನ್ನು ಖಂಡಿಸಿ ಚನ್ನಗಿರಿ ತಾಲೂಕು ಕಾಂಗ್ರೆಸ್ ಪಕ್ಷ ಪಕ್ಷದ ಮುಖಂಡರು ಪತ್ರಿಕಾಗೋಷ್ಠಿಯ ಮೂಲಕ ಖಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಎಸ್ಸಿ ಘಟಕದ ಆ, ಮುಖಂಡರಾದ ವೀರೇಶ್ ನಾಯಕ್, ಛಲವಾದಿ ಸಮಾಜದ ಉಪಾಧ್ಯಕ್ಷ ಮತ್ತು ಕಾಂಗ್ರೆಸ್ ಮುಖಂಡ ಸಿ ನಾಗರಾಜ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಪಾಂಡೋಮಟ್ಟಿ ಲೋಕಣ್ಣ ಮತ್ತು ಹಿರಿಯ ಮುಖಂಡರಾದ ಅಮಾನುಲ್ಲಾ ಗೋಷ್ಠಿಯಲ್ಲಿ ತೀವ್ರವಾಗಿ ಖಂಡಿಸಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಆಸಿಫ್, ಶಿವರಾಜ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವರ್, ಚನ್ನಗಿರಿಯಿಂದ.
ಅವರು ಯಾವ ಸಂದರ್ಭದಲ್ಲಿ ಏನೇನ್ ಮಾಡ್ಬೇಕು ಅನ್ನೋದನ್ನ ಅವ್ರು ಮಾಡ್ತಾರೆ. ನನ್ ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ, ಕಳೆದ ಎರಡೂವರೆ ವರ್ಷದಲ್ಲಿ ಇಲ್ಲಿ ನಾವ್ ಯಾರಿಗೂ ಆ, ಇದು ಮಾಡ್ಬೇಕು ಅಂತ ನಮಗಿಲ್ಲ ಆಕ್ಚುಲಿ, ಆಯ್ತಾ? ನಾವು ಆಡಳಿತ ನೋಡ್ಕೊಂತ ಬರ್ತಾ ಇದ್ವಿ, ಆಯ್ತಾ? ಆಡಳಿತ ನೋಡ್ಕೊಂತ ಬರ್ತಾ ಇದ್ವಿ. ಸರಿಯಾದ ದಾರಿಯಲ್ಲಿ ಆಡಳಿತ ಹೋಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಸರಿಯಾದ ರೀತಿಯಲ್ಲಿ ಆಡಳಿತ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಿರಿಯರು ಸೊ ಬಹಳ ಹಿರಿಯರು. ನಾವೆಲ್ಲ we are youngsters. ನಾವು ನಾವು ಏನು ಯಂಗ್ಸ್ಟರ್ಸ್ ಅಂದ್ರೆ ಇದಕ್ಕೆ ಪಕ್ಷಕ್ಕೆ ನಾವೆಲ್ಲ ಬಹಳ ಹೊಸಬರು ನಾವು. ಇವರೆಲ್ಲ ಹಿರಿಯರು, ಆಯ್ತಾ? ಬಹಳ ಕಾಂಗ್ರೆಸ್ಗೆ ಅವ್ರದೇ ಆದಂತ ಕೊಡುಗೆ ಇದೆ, ಆಯ್ತಾ? ನಾನು ಹಂಗೆ ಗಮನಿಸ್ತಾ ಇದ್ದೀನಿ, ಆಯ್ತಾ? ಇಲ್ಲಿ ಯಾರಿಗೂ ಸಹ ನೋವು ಮಾಡ್ಬೇಕಂತ ಉದ್ದೇಶ ನನಗಿಲ್ಲ, ಆಯ್ತಾ? ದೀನರು, ದಲಿತರು ಎಲ್ಲರೂ ಸಹ, ಎಲ್ಲಾ ಪಕ್ಷ, ಎಲ್ಲರೂ, ಎಲ್ಲಾ ಜಾತಿಯವರು ಸಹ ವೋಟ್ ಮಾಡಿ ವೋಟ್ ಮಾಡಿ ನಾವು ಆಯ್ಕೆ ಮಾಡಿದ್ವಿ, ಆಯ್ತಾ? ಬಹುಶಃ ಈ ರಾಜ್ಯ ಈಗ ನಮ್ದೇ ಜಿಲ್ಲೆ, ರಾಜ್ಯದ ಬೇಡ ಬೇಡ, ನಾವು ದೊಡ್ಡರಾಗ್ತೀವಿ, ರಾಜ್ಯ ತೀರಾ ಸಣ್ಣರಾಗ್ತೀವಿ ರಾಜ್ಯದ ವಿಚಾರ ಮಾತಾಡಕ್ಕೆ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಆರು ಜನ ಕಾಂಗ್ರೆಸ್ಸಿನ ಎಂ ಎಲ್ ಎಗಳಿದ್ದಾರೆ, ಆಮೇಲೆ ಮಂತ್ರಿಗಳಿದ್ದಾರೆ, ಆಮೇಲೆ ಹಿರಿಯ ಶಾಸಕರಿದ್ದಾರೆ, ಶಾಂಭವ್ ಶಿವಶಂಕರ್, ಇಂಥವರೆಲ್ಲ ಇದ್ದಾರೆ. ಬಹುಶಃ ನೀವೆಲ್ಲ ಗಮನಿಸ್ತಿರ್ಬೋದು, ಮಲ್ಲಿಕಾರ್ಜುನ ಸಾಹೇಬ್ ಇರ್ಬೋದು, ಹೊನ್ನಾಳಿ ಶಾಂತನಗೌಡರು ಇರ್ಬೋದು, ಆಮೇಲೆ ದೇವೇಂದ್ರಪ್ಪ ಇರ್ಬೋದು, ಆಯ್ತಾ? ಇವು ಎಲ್ಲರೂ ಸಹ ಈ ಒಂದ್ ಮೂರ್ ಮೂರ್ ನಾಲ್ಕು ನಾಲ್ಕು ಸಲ, ದೇವೇಂದ್ರಪ್ಪ ಮೊದಲೇ ಬಾರಿಗೆ ಆಯ್ಕೆ ಆಗಿರ್ಬೋದು, ಶಾಂತನಗೌಡರು ಒಂದ್ ಮೂರ್ ನಾಲ್ಕು ಸಲ, ಇವನ್ ಒಡ್ನಾಡ್ ರಾಜಣ್ಣ, ಇವರೆಲ್ಲ ತುಂಬಾ ಸೋತಿದ್ದಾರೆ, ಗೆದ್ದಿದ್ದಾರೆ. ಯಾರೂ ಸಹ ಬಹಿರಂಗವಾಗಿ ಪಕ್ಷವನ್ನ ಮುಜುಗರಕ್ಕೆ ತರುವಂತ ಕೆಲಸ ಯಾರು ಮಾಡಿಲ್ಲ. ನೀವು ಗಮನಿಸಿರ್ಬೋದು, ಯಾರು ಮಾಡಿಲ್ಲ. ಪಕ್ಷವನ್ನ ಮುಜುಗರಕ್ಕೆ ಮಾಡುವಂತ ಕೆಲಸ ಯಾರು ಮಾಡ್ತಿದ್ದಾರೆ? ಈಗ ಇನ್ನು ಶೋ ಅಂತೇಳಿ ಇನ್ನು ರಾಜಕಾರಣದಲ್ಲಿ ತೀರಾ ಎಳ್ಸೋದು, ತೀರಾ ಎಳ್ಸೋದು ರಾಜಕಾರಣದಲ್ಲಿ. ಆಮೇಲೆ ನಮಗೆ ನಾವು ಮಾತಾಡಬೇಕಾದ್ರೆ ನಮ್ಮ ಇತಿ ಮಿತಿ ನೋಡ್ಕೊಂಡು ಮಾತಾಡ್ಬೇಕಾಗ್ತದೆ. ಅಂತ ಹಿರಿಯರು ಯಾರೂ ಸಹ, ನೀವು ಬಹುಶಃ ಗಮನಿಸಿರ್ಬೇಕು, ಪತ್ರಿಕೆಯವರೆಲ್ಲರೂ ಗಮನಿಸಿರ್ಬೋದು, ಯಾವ ಒಬ್ಬ ಹಿರಿಯರು ಸಹ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ರೆಡಿ ಇಲ್ಲ, ಕೊಡಲ್ಲ. ಯಾಕಂದ್ರೆ ಅವರಿಗೆಲ್ಲ ಈ ರಾಜಕೀಯ ಪ್ರಜ್ಞೆ ಇದೆ, ಆಯ್ತಾ? ನಮ್ಮ ಈ ಪ್ರಜ್ಞಾವಂತ ಮತದಾರರು ಎಲ್ಲರೂ ಸಹ ನಾವು ಓಟ್ ಹಾಕಿ ಗೆಲ್ಸಿದ್ವಿ, ಜವಾಬ್ದಾರಿ ಬೇಕಾಗ್ತದೆ, ಆಯ್ತಾ? ಈ ಎರಡೂವರೆ ವರ್ಷದಲ್ಲಿ ನಂದು ಒಂದೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಎರಡೂವರೆ ವರ್ಷದಲ್ಲಿ ಏ, ಶಾಸಕರಾಗಿ ಆಯ್ಕೆ ಆದ ನಂತರ, ಆಯ್ಕೆ ಆಗಿದ್ದ ದಿವ್ಸನೇ ಯಾರು ಯಾರಿಗೂ ಮೆಚ್ಚುವಂತ ಕೆಲಸನ ಯಾರು ಮಾಡಕ್ ಹೋಗ್ಬಾರ್ದು.
ಡಿ ಕೆ ಶಿವಕುಮಾರ್ ನಮ್ಮ ನಾಯಕರೇ, ಸಿದ್ದರಾಮಯ್ಯನವರು ನಮ್ಮ ನಾಯಕರೇ, ಎರಡು ಜನ ನಮ್ಮ ನಾಯಕರೇ. ಆಯ್ತಾ? ಈ ಗೊಂದಲವನ್ನ ಬಗೆಹರಿಸ್ಲಿಕ್ಕೆ ನಮ್ಮ ಹೈಕಮಾಂಡ್ ಇದೆ, ಅವ್ರು ಮಾಡ್ತಾರೆ, ಅವ್ರು ಅವ್ರು ಮಾಡ್ತಾರೆ. ಯಾರಿಗೆ ಮಾಡ್ಬೇಕು ಬಿಡ್ಬೇಕು ಅವ್ರಿಗೆ, ಅದನ್ನೆಲ್ಲ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಆಮೇಲೆ ಆ ಇದು ಇಲ್ಲ, ಅರ್ಥ ಆಯ್ತಾ? ಈ ಹಿನ್ನೆಲೆಯಲ್ಲಿ ಇಲ್ಲಿ ಹ್ಯಾಂಗ್ ಬೇಕಂಗೆ ಸ್ಟೇಟ್ಮೆಂಟ್ ಕೊಡೋದು. ಒಬ್ಬ ಈಗ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರಂತಹ ಒಬ್ಬ ಹಿರಿಯ ಮುಖ್ಯಮಂತ್ರಿಯವರಿಗೆ ಯಾರಿಗೂ ಓಲೈಸಕ್ಕೋಸ್ಕರ ಪೇಪರ್ ನೋಡಿದ್ರ? ಯಾರಾದ್ರೂ ಬೇರೆ ಸೀನಿಯರ್ಸ್ ಎಂ ಎಲ್ ಎಸ್ ಯಾರು ಮಾತಾಡಿದ್ ನೋಡಿದ್ರ? ಈ ಹಿನ್ನೆಲೆಯಲ್ಲಿ ತುಂಬಾ ಫೋನ್ಗಳು ನಮ್ಮ ಕಾರ್ಯಕರ್ತರು ಏನ್ ಮಾಡ್ತಾ ಇದ್ದೀರಿ ನೀವು ನೋಡ್ಕೊಂಡು ಕೂರ್ತೀರಾ ಅಂತ ಹೇಳಿ, ನಾವು ಅವರಿಗೆ ಅಗೌರವ ಮಾಡ್ಬೇಕು ಅಥವಾ ಇದ್ ಮಾಡ್ಬೇಕು ಅಂತ ಪ್ರಶ್ನೆ ಇಲ್ಲ ನಮಗೆ. ಸರಿಯಾದ ರೀತಿಯಲ್ಲಿ ಆಡಳಿತವನ್ನು ತಗೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಇದು. ಆಯ್ತಾ? ಎರಡೂವರೆ ವರ್ಷ ಏನು ಏನು ಓಟ್ ಹಾಕಿದ್ದಾರೆ ಎಲ್ರು ಹಾಕಿ, ಎಲ್ಲಾ ಸರ್ವ ಜನಾಂಗನೂ ಓಟ್ ಹಾಕಿದ್ದಾರೆ. ಆಯ್ತಾ? ಮತ್ತೆ ಓಟ್ ಹಾಕ್ಬಿಟ್ಟು ಸುಮ್ಮನೆ ಕೈ ಕಟ್ಕೊಂಡು ಕಾರ್ಯಕರ್ತರು ಕೂತಿದ್ದಾರೆ ಇವತ್ತು. ಈ ಹಿನ್ನೆಲೆಯಲ್ಲಿ ಇದನ್ನ ಯಾರು ಕಾರ್ಯಕರ್ತರು ಬೇಜಾರಾಗೋ ಪ್ರಶ್ನೆ ಅಲ್ಲ. ಮುಂದಿನ ಎರಡೂವರೆ ವರ್ಷ ಆಡಳಿತ ಏನಿದೆ, ನಾವು ಅವ್ರು ಹೆಂಗೆ ಅವ್ರ ಫ್ಯಾಷನ್ ಪ್ರಕಾರ ಆಡಳಿತ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ನಾವು ಸಹಿಸಕ್ ರೆಡಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್.
ಅಲ್ಲಣ್ಣ, ಹೆಸರು ಹೇಳ್ರಿ, ಯಾರದು?
ರಾಜು ಹಾ ಆಯ್ತಾ?
ಹಾಂ, ಅದನ್ನ ಹೆಸರು ಹೇಳಿ ಹೇಳ್ರಿ.
ಹಾಗಾಗಿ ಅವ್ರಿಗೆ ತಿಳಿದಂಗೆಲ್ಲ ಆಡಳಿತ ಮಾಡ್ತಾರೆ ಅಂತ ಹೇಳಿದ್ರೆ ನಾವ್ ಯಾವ ಕಾರಣಕ್ಕೆ ಅರೆ ಇವರು ಸೀನಿಯರ್, ಏ ನಿಮ್ ಮನೆ ಕೂರಪ್ಪ ಅಂತ ಹೇಳಿದ್ರೆ ಹೆಂಗೆ? ದುಡ್ದಿದ್ದಾರೆ, ಪಕ್ಷ ದುಡಿತಾರೆ, ಇವರಿಗೆಲ್ಲ ಏ ನಿಂದ ಆತು ಮನೆ ಕೂತ್ಕೊ ಅಂತ ಹೇಳಿದ್ರೆ ಈ ರೀತಿ ಆಗದ ಈ ರೀತಿಯಾಗಿ ನೀವು ಮಾತಾಡಿದ್ರೆ, ಈ ರೀತಿಯಾಗಿ ನೀವು ಅಗೌರವ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಸುಮ್ನೆ ಕೂರ್ಲಿಕ್ಕೆ ಇಲ್ಲ. ಪ್ರತಿ ಒಂದು ಹೆಜ್ಜೆಯಲ್ಲೂ ನಿಮಗೆ ನಾವು ಕ್ವಶನ್ ಅನ್ನ ಮಾಡ್ತೇವೆ. ಪ್ರತಿ ಹೆಜ್ಜೆಯಲ್ಲಿ ನೀವು ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳಿ ನಿಮಗೆ ಅಪ್ರಿಷಿಯೇಟ್ ಮಾಡ್ತೇವೆ ನಾವು. ಆಮೇಲೆ ಏನ್ ನಾವು ಒಂದು ವರ್ಷದಿಂದ ನೀವೆಲ್ಲ ಮಾಧ್ಯಮದಲ್ಲಿದ್ರಿ, ಅವತ್ತು ಹೇಳಿದ್ದೆ ನಾವು, ನೀನು ಯಂಗ್ಸ್ಟರ್ ಇದೆಯಪ್ಪ, ನೀನು ನಿನ್ನ ಆಡಳಿತ ಬದಲಾವಣೆ ಮಾಡ್ಕೋ, ಯಾರೋ ಓಲೈಕೆ ಮಾಡಕ್ಕೋಸ್ಕರ ಇದು ಇದು ಕೆಲಸ ಮಾಡಕ್ ಹೋಗೋಣ ಅಂತ ನಾನು ಹೇಳಿದ್ದೆ. ಆಯ್ತಾ? ಅದನ್ನೂ ಸಹ ನಾವು ಯಾಕೆ ಹೇಳ್ತೀವಿ ಅಂದ್ರೆ, ಇನ್ನು ಯಂಗ್ಸ್ಟರ್ ಇದ್ದಾರೆ, ಗೊತ್ತಿಲ್ಲದೆ ಇರ್ಬೋದು. ನಾವು ಅವ್ರೇನ್ ಹೇಳಿದ್ರು ನಮಗೆ, ಒಂದೂವರೆ ವರ್ಷ ನೀವು ಯಾರು ಆಡಳಿತ ಕೈ ಹಾಕ್ಬೇಡ್ರಿ ಅಂತ. ಇವತ್ತವರೆಗೂ ನೀವು ಒಂದು ನಾವು ಯಾರು ಸಹ, ಯಾಕಂದ್ರೆ ಇನ್ನು ತಿಳ್ಕೊಳ್ಳಿ ಮಾಡ್ಲಿ ಅಂತೇಳಿ ನಾವು ಸುಮ್ಮನೆ ಕೂತಿದ್ವಿ, ನೋಡ್ಕೊಂಡು ಕೂತಿದ್ವಿ. ಇನ್ನ ಕೂತ್ಕೊಳ್ಳೋಕೆ ಏನು ಒಂದು ಐದು ಪೈಸದ ಕೆಲಸಗಳು ಆಗ್ತಾ ಇಲ್ಲ, ಐದು ಪೈಸದ ಕೆಲಸಗಳು ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಯಾರು ಕಾರ್ಯ ಕಾರ್ಯಕರ್ತರು ಧೃತಿಗೆಡೋದು ಬೇಡ. ಮುಂದಿನ ದಿನಗಳಲ್ಲಿ ಅವ್ರು ಸರಿಯಾದ ದಾರಿಯಲ್ಲಿ ಅವ್ರು ಹೋಗಿ, ಆಯ್ತಾ, ಮುಂದಿನ ಎಲ್ಲಾ ಕೆಲಸ ಕಾರ್ಯ ಸರಿಯಾಗಿ ನಡೀಲಿ ಅಂತೇಳಿ. ಜೊತೆಗೆ ಸುಮ್ ಸುಮ್ನೆ ಹೆಂಗೆಂಗೋ ಸ್ಟೇಟ್ಮೆಂಟ್ ಕೊಡೋದು ಬೇಡ, ಪತ್ರಿಕೆ ಮುಂದೆ, ಟಿವಿ ಮುಂದೆ ಹೆಂಗೆಂಗೋ. ಆಮೇಲೆ you are not senior, you are junior most M L A, you are junior, ಇನ್ನು ಎ ಬಿ ಸಿ ಡಿ ಗೊತ್ತಿಲ್ಲ ನಿಮಗೆ. ಮಾತಾಡೋದನ್ನ ಹತೋಟಿಯಲ್ಲಿ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ನೀವು ಆಮೇಲೆ ನಿಮಗೆ ಬೇಕಾದಂಗೆ, ನೀವು ನಿಮಗೆ ಬೇಕಾದಂಗೆ ನೀವು ಆಡಳಿತ ಮಾಡ್ತೀರಿ ಅಂತ ಹೇಳಿದ್ರೆ ನೋಡಕ್ಕೆ ಕೂತ್ಕೊಳ್ಳೋದಿಲ್ಲ. ಇನ್ನು ಮುಂದೆ ನಾವು ಅದಕ್ಕೆ ಪರ್ಯಾಯವಾಗಿ ಏನ್ ಮಾಡ್ಬೇಕು ಮಾಡ್ತೇವೆ. ಅದಕ್ಕೆ ಜನ ತೀರ್ಮಾನ ಮಾಡ್ತಾರೆ. ಜನ ಮುಂದಿನ ದಿನಗಳಲ್ಲಿ ಜನ ತೀರ್ಮಾನ, ಯಾಕಂದ್ರೆ ಎಲ್ಲರೂ ಕಷ್ಟಪಟ್ಟು ಓಟ್ ಹಾಕಿರ್ತಕ್ಕಂಥ ಜನ, ಅವ್ರಿಗೆ ಏನ್ ಉತ್ತರ ಕೊಡ್ಬೇಕು ನಾವು? ಏನ್ ಉತ್ತರ ಕೊಡ್ಬೇಕು? ಅವ್ರದ್ದೇನಾದ್ರು ಕೆಲಸನಾದ್ರು ಮಾಡ್ಬೇಕಲ್ಲ.
ಈ ಹಿನ್ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶನೇ ಇದು. ಹಾಗಾಗಿ ಯಂಗ್ ಶಾಸಕರಿದ್ದಾರೆ, ನೀವು ನೀವು ಏನು ತಪ್ಪು ಒಪ್ಪು ಹಿರಿಯರಿದ್ದಾರೆ, ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಮುಂದಿನ ಕೆಲಸ ಮಾಡ್ಕೊಂಡು ಹೋಗಿ ಅನ್ನೋದೇ ನಮ್ಗಿದು. ಯಾರಿಗೋ ಏನೋ ಇದನ್ನು ಮಾಡೋದು ನೋ, ಆ ಇಲ್ಲೇ ಇಲ್ಲ, ಅಂಥದ್ದೆಲ್ಲ ಏನೂ ಇಲ್ಲ, ಅಂಥದ್ದು ಏನೂ ಇಲ್ಲ. ಅಥವಾ ಪಕ್ಷ ಆ ಈ ಪಕ್ಷ ಆಮೇಲೆ ಕಾಂಗ್ರೆಸ್ ಗಟ್ಟಿಯಾಗಿದೆ, ಪಕ್ಷ ಗಟ್ಟಿ, ಪಕ್ಷಕ್ಕೆ ನಾವ್ಯಾರು ನಾವ್ಯಾರು ಅನಿವಾರ್ಯ ಇಲ್ಲ. ವೀರೇಶ್ ನಾಯಕ್ ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬ ಬರ್ತಾನೆ ಪಕ್ಷಕ್ಕೆ, ಆಯ್ತಾ? ನಮಗೆ ಪಕ್ಷದ ಅವಶ್ಯಕತೆ ಇದೆ, ಪಕ್ಷ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ಕೆಲವು ಬೇಸರ ಆಗ್ತಾ ಇದೆ, ತಾಲೂಕುಗಳ ಆಡಳಿತ ಸರಿಯಾಗಿ ಆಗ್ತಿಲ್ಲ. ಈ ನಿಟ್ಟಿನಲ್ಲಿ ನಾನು ಈ ಮಾಧ್ಯಮದವರಿಗೆ ಕಳ್ಕೊಳ್ಳಿ ಇಷ್ಟೇನೆ ಸರಿಯಾದ. ಆಮೇಲೆ ನಾನು ನಿಮ್ಮ ಏನಪ್ಪಾ ಅಂತ ಹೇಳಿದ್ರೆ ಸರಿ, ಈಗ ನಾನ್ ತಪ್ಪು ಮಾಡಿದ್ರೆ ತಪ್ಪ, ಯಾರು ತಪ್ಪು ಮಾಡಿದ್ರೆ ಸಂವಿಧಾನ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ ಬದುಕಬೇಕು, ಸಂವಿಧಾನ ವ್ಯವಸ್ಥೆಯಲ್ಲಿ ಬದುಕೋದು. ಸಂವಿಧಾನ ಬಿಟ್ಟು ನಾವೇನಾದ್ರು ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕಂತ ಶಿಕ್ಷೆಯನ್ನ ಕೊಡ್ತಾರೆ, ಆಯ್ತಾ? ಹಾಗಾಗಿ ಪ್ರಬುದ್ಧ ಮತದಾರರಿದ್ದಾರೆ ಈ ತಾಲೂಕಿನಲ್ಲಿ. ಈ ನಿಟ್ಟಿನಲ್ಲಿ ಮುಂದಿನ ಎರಡೂವರೆ ವರ್ಷನಾರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಆಯ್ತಾ? ಬಹಳ ಕೆಲ್ಸಗಳಿದಾವೆ ಈ ತಾಲೂಕಲ್ಲಿ, ಬಹಳ ಕೆಲ್ಸಗಳಿದಾವೆ, ಆಯ್ತಾ? ಆಮೇಲೆ ಬಾಯಿಲ್ದರು ಎಲ್ರೂ ಸಹ ನಿಮಗೆ ವೋಟ್ ಹಾಕ್ಬಿಟ್ಟು ಗೆಲ್ಸಿದ್ದಾರೆ, ಆಯ್ತಾ? ಎಲ್ರೂ ವೋಟ್ ಹಾಕಿ ಗೆಲ್ಸಿದ್ದಾರೆ. ಏ ನೀವು ಕೆಲ್ಸದ ಕಡೆ ಗಮನ ಹರಿಸ್ಬಿಟ್ಟು ಇವೆಲ್ಲ ಏನು ಸ್ಟೇಟ್ಮೆಂಟು ಅದು ಇದು ಇದೆಯಲ್ಲ, ಇನ್ಮೇಲೆ ಮಾಡ್ಬೇಡ್ರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಿಮಗೇನು ಬೈತಿಲ್ಲ, ಇನ್ನೊಂದು ಮಾಡ್ತಿಲ್ಲ, ಆಯ್ತಾ? ಇಂಥ ಸುಮ್ ಇಂತಿಂತೆಲ್ಲ ಸುಮ್ ಸುಮ್ನೆ ಇದು ಮಾಡೋದು. ಈಗ ನಮ್ಮ ಯಾರು ಬೇಜಾರು ಮಾಡ್ ಪತ್ರಿಕೆಯರು ಏನಪ್ಪಾ ಅಂದ್ರೆ ಬೇಕು ಅಂತ ಅವ್ರು ಮಾತಾಡ್ತಾರೆ, ಬೇಕು ಅಂತ ಮಾತಾಡ್ತಾರೆ ಅವರು. ಸೊ ನಾವು ಮಾತಾಡ್ಬೇಕಾದ್ರೆ ಅದನ್ನ ನಮ್ ನಮ್ದೇ ಆದಂತ ಇದ್ರಲ್ಲಿ ಮಾತಾಡ್ಬೇಕಾಗುತ್ತೆ. ಸುಮ್ ಸುಮ್ನೆ ಏನೇನೋ ಮಾತಾಡಿ ವ್ಯವಸ್ಥೆನ, ಪಕ್ಷವನ್ನ ಡ್ಯಾಮೇಜ್ ಮಾಡೋದು. ಈಗ ಹಿಂಗ್ ಮಾತಾಡೇ ಪಕ್ಷ ಡ್ಯಾಮೇಜ್ ಮಾಡ್ರೆ ಯಾವ ನಾವ್ ಯಾರು ಕಾರ್ಯಕರ್ತರು ಯಾರು ಮಾಡ್ತಿಲ್ಲ, ಮುಖಂಡರು ಯಾರು ಮಾಡ್ತಾ ಇಲ್ಲ. ಡ್ಯಾಮೇಜ್ ಯಾರು ಪಕ್ಷಕ್ಕೆ ಮಾಡ್ತದ ಅಂದ್ರೆ ಸ್ವತಃ ಶಾಸಕರೇ.
ಇಲ್ಲ, ನಮ್ಮ ಪಕ್ಷದಲ್ಲಿ ಹಿರಿಯ ಮುಖಂಡರುಗಳು ಬೇಕಾದಷ್ಟು ಜನ ಇದ್ದಾರೆ. ಅವ್ರು ಯಾರೂ ಸಹ ಮಾತಾಡ್ತಾ ಇಲ್ಲ. ನಮ್ಮ ಕ್ಷೇತ್ರದ ಶಾಸಕರು ಇವರು ಪದೇ ಪದೇ ಡೆಲ್ಲಿಗೆ ಹೋಗೋದು, ಅಲ್ಲಿಗೆ ಹೋಗೋದು, ಇಲ್ಲಿಗೆ ಹೋಗೋದು ಅಂತ ಮಿಂಚಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ದಯಮಾಡಿ ಕಡಿಮೆ ಮಾಡಿ ಹಿರಿಯರನ್ನ ಸಹಕಾರ ಸಲಹೆಗಳನ್ನು ತೆಗೆದುಕೊಂಡು ಇವರು ಮುಂದೆ ಬರೆದ್ರೆ ಮುಂದೆ ಮತ ಕೊಟ್ಟಂಥ ಮತದಾರರಿಗೂ ಸಹ ಒಳ್ಳೆಯ ಕೆಲಸ ಮಾಡಿದಂಗೆ ಆಗುತ್ತೆ. ಇವರು ಅಭಿವೃದ್ಧಿ ಕೆಲಸದ ಕಡೆ ಗಮನ ಕೊಡೋದು ಬಿಟ್ಟು ರಾಜಕಾರಣ ಮಾಡೋಕ್ಕೆ ಅಂತ ಹೋಗಿ ಒಬ್ಬರೇ ಹೇಳ್ತಾರೆ. ಈಗ ಡಿ ಕೆ ಶಿವಕುಮಾರ್ ಆದ್ರೇನು, ಸಿದ್ದರಾಮಪ್ಪ ಸಿದ್ದರಾಮಪ್ಪ ಸಿದ್ದರಾಮಣ್ಣ ಆದ್ರೇನು, ನಮಗೆಲ್ಲರಿಗೂ ಸಂತೋಷ. ನಮ್ಮ ಪಕ್ಷದ ಕಾರ್ಯಕರ್ತರು ಒಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ನಾವು ಹೆಮ್ಮೆ ಪಡೋವಂಥ ವಿಷಯ. ಈ ವಿಷಯಗಳನ್ನು ತೆಗೆದುಕೊಂಡು ಇವರು ಬರೀ ಒಬ್ಬರನ್ನೇ ಎತ್ಕಟ್ಟಂಥ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈಗ ವೀರೇಶ್ ನಾಯಕರು ಒಂದು ಮಾತು ಹೇಳಿದರು, ಎಲ್ಲರನ್ನೂ ಹಿರಿಯರನ್ನ ಹಿರಿಯರ ಬಿಟ್ಟರೆ ಯಾವ ಪಕ್ಷನೂ ಸಹ ರಾಜಕಾರಣ ಮಾಡೋಕ್ಕಾಗೋದಿಲ್ಲ. ಹಿರಿಯರಿದ್ದರೆ ಮಾತ್ರ ರಾಜಕಾರಣ ಮಾಡ್ಬೋದು ಹೊರತು ಹಿರಿಯರನ್ನ ಬಿಟ್ಟರೆ ಬರೀ ಹುಡುಗರನ್ನೇ ಇಪ್ಪತ್ತೈದು ವರ್ಷದಿಂದ ಮೂವತ್ತು ವರ್ಷದ ಹುಡುಗರು ಕಟ್ಕೊಂಡ್ರೆ ನಮ್ಮ ಅಪ್ಪರಣ ನಾನು ರಾಜಕಾರಣ ಮಾಡೋಕ್ಕಾಗಲ್ಲ, ಯಾರೂ ಮಾಡೋಕ್ಕಾಗಲ್ಲ. ದಯಮಾಡಿ ಹಿರಿಯರನ್ನು ಸಹ ಅವ್ರನ್ನ ಸಲಹೆ ಸಹಕಾರ ಕೇಳ್ಕೊಂಡು ಮ.
ಅವರ ವಯಸ್ಕರನ್ನು ಸಹ ಜೊತೆಗಿಟ್ಕೊಂಡು ಮುಂದೆ ರಾಜಕಾರಣ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವರಿಗೂ ಬಹುಶಃ ಒಳ್ಳೇದಾಗ್ಬೋದು. ಇಲ್ಲದ್ರೆ ಮುಂದೆ ಭಾಳ ತೊಂದರೆ ಅನುಭವಿಸಬೇಕಾಗುತ್ತೆ. ಈ ಒಂದು ಪತ್ರಕರ್ತರಿಗೆಲ್ಲರಿಗೂ ನಾನು ವಂದಿಸಿ ನಾನು ಎರಡು ಮಾತುಗಳು.
ದೊಡ್ಡರಲ್ಲ, ಜಿಲ್ಲಾ ಮಟ್ಟದ್ದು ಮಾತಾಡುವಂಥ ದೊಡ್ಡರಲ್ಲ, ಕೇಳೋವಂಥವ್ರು ನಾವು. ನಾನು ವಿಶೇಷವಾಗಿ ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮತ್ತು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ದಾವಣಗೆರೆ ಜಿಲ್ಲೆ ಒಳಗಡೆ ಸಿದ್ದರಾಮಯ್ಯನವರ ಮಹೋತ್ಸವ ನಡೆದಾದ ಮೇಲೆ ಅದರದ್ದು ಒಂದು ಲಾಭವನ್ನ ನಾವು ನಮ್ಮ ತಾಲೂಕಲ್ಲಿ ನಮ್ಮ ಪ್ರತಿ ಹಳ್ಳಿಯಲ್ಲಿ ಹೋಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅಂತೇಳಿ ಓಟನ್ನ ಪಡೆದು ನಾವು ಇಲ್ಲಿ ಗೆಲುವನ್ನ ಸಾಧಿಸಿದ್ವಿ. ಇಲ್ಲಿ ಚನ್ನಗಿರಿ ತಾಲೂಕಲ್ಲಿ ವಿಶೇಷವಾಗಿ ಇಲ್ಲಿ ಒಬ್ಬರು ಅಭಿಮಾನಿಗಳಿಲ್ಲ. ಇಲ್ಲಿ ವಡ್ನಾಳ್ ರಾಜಣ್ಣರ ಅಭಿಮಾನಿಗಳು ಇದ್ದಾರೆ, ಇಲ್ಲಿ ಎನ್ ಜೆ ಹಾಲಪ್ಪನವರ ಅಭಿಮಾನಿಗಳಿದ್ದಾರೆ, ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಅಭಿಮಾನಿಗಳಿದ್ದಾರೆ, ಶಾಮನೂರ್ ಶಿವಶಂಕರಪ್ಪರ ಅಭಿಮಾನಿಗಳು ಇದ್ದಾರೆ. ಹಿಂಗೆ ಎಲ್ಲರ ಅಭಿಮಾನದಿಂದ ಪಕ್ಷ ಕಟ್ಟುವಂಥದ್ದು, ಪಕ್ಷವನ್ನ ಬೆಳೆಸುವಂಥದ್ದು, ಪಕ್ಷ ಒಂದ್ಸರಿ ಸೋತ್ರು ಒಂದ್ಸರಿ ಗೆಲ್ಲುವಂಥದ್ದನ್ನ ನಾವು ಕಂಡುಕೊಂಡ್ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಕಾರ್ಯಕರ್ತರು ನಮಗೇನ್ ಕೇಳ್ತಾರೆ ಅಂದ್ರೆ, ನಾವು ಹಿಂದೆಲ್ಲ ಹೋಗಿ ಅವರಿಗೆ ಮನ ಒಲಿಸಿ ಓಟ್ ಹಾಕ್ಸಿ ಏನ್ ಅಣ್ಣ ಇವತ್ತು ನೋಡಿದ್ರೆ ಸಿದ್ದರಾಮಯ್ಯನ ವಿರೋಧ ಮಾಡ್ತಾರಂತೆ, ಅಲ್ಲಿ ಅವ್ರು ವಿರೋಧ ಮಾಡ್ತಾರ. ಇಲ್ಲಪ್ಪ, ಯಾರ್ದು ವಿರೋಧ ಇಲ್ಲ, ಎಲ್ಲ ಪಕ್ಷದರೇ. ಆ ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು ಅಂತ ಹೇಳಿ ಅವ್ರಿಗೊಂದು ಗೊಂದಲ ಮಾಡ್ಕೋಬೇಡ್ರಿ. ಯಾರು ಗೊಂದಲ ಮಾಡಿದ್ರು ಸಹ ಪಕ್ಷ ನಿಮಗೆ ಯಾವತ್ತಿದ್ರು ನಿಮ್ ಬೆನ್ನಿಂದ ಇದ್ದೇ ಇರುತ್ತೆ. ಪಕ್ಷಕ್ಕೋಸ್ಕರ ನೀವು ಇರ್ರಿ, ವ್ಯಕ್ತಿಗೋಸ್ಕರ ಇರಬೇಡ್ರಿ ಅನ್ನೋ ಒಂದು ಉದ್ದೇಶದಿಂದ ಹಿರಿಯರನ್ನೆಲ್ಲ ಕರ್ಕೊಂಡ್ಬಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದೆ. ಬರುವಂತ ದಿನದಲ್ಲಿ ಈ ತಾಲೂಕಲ್ಲಿ ಪಕ್ಷ ಉಳಿಬೇಕು, ಪಕ್ಷ ಕಟ್ಟದಂತ ಹಳೆಯ ಲೀಡರ್ಗಳು ಉಳಿಬೇಕು, ಬರುವಂತ ಹೊಸ ನೀರು ಬರಬೇಕು, ಹಳೆ ನೀರು ಹೋಗ್ಬೇಕು, ಇದಿದೆ ಸ್ವಾಭಾವಿಕವಾಗಿರುತ್ತೆ. ಆದ್ರೆ ಬಂದ ತಕ್ಷಣ ಒಂದೇ ಸರಿಗೆ ನಾವು ಬಂದ್ವಿ ಅಂತ ಹಳಬರನ್ನೆಲ್ಲ ಮೂಲೆ ಗುಂಪು ಮಾಡೋದು, ಹುಡುಗರನ್ನ ಇದ್ದಿದ್ರು ಎಲ್ಲದನ್ನು ಸರಿ ಸಮಾನವಾಗಿ ತಗೊಂಡೋಗಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅಭಿಮಾನಿಗಳಿಗೆ ನೋವಾಗದ ರೀತಿಯಲ್ಲಿ ನಡ್ಕೋಬೇಕು ಅನ್ನೋದು ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ. ಅರ್ಥ ಮಾಡ್ಕೊಂತೀವಿ.
ನೀವು ಹೇಳ್ತಾ ಇರೋದು ಸರಿ.
ಪ್ರತಿ ಒಂದು ಸಂದರ್ಭದಲ್ಲಿ ತಪ್ಪಾದಾಗ ಅವಾಗಲೇ ಅದನ್ನ ವ್ಯಕ್ತಪಡಿಸಬಾರ್ದು, ವ್ಯಕ್ತ
ನಾವು ಮಾತಾಡಿದ್ರೆ ಭಾಳ ಆಗತ್ತೆ, ಮಾತಾಡಬಾರ್ದು.
ಯಾಕೆ ಹ್ಞೂ ಹೇಳು
ವ್ಯಕ್ತಪಡಿಸಬಾರ್ದು.
ಹಿರಿಯರು ಮಾತಾಡ್ತಾ ಇದಾರೆ.
ಪ್ರತಿ ಒಂದು ಸರಿ ಮೊದಲಿಗೆ ತಪ್ಪನ್ನ ಖಂಡಿಸಿದಾಗ ತಿದ್ಕೋಬೇಕೆ ಅವಕಾಶ ಕೊಡಬೇಕು. ಯಾಕೆ ನಾವೇ ಹೋರಾಟ ಮಾಡಿರೋರು, ಪಕ್ಷದ ಪರವಾಗಿ ಹೋರಾಟ ಮಾಡಿಕೊಂಡು ಪಕ್ಷವನ್ನ ಗೆಲ್ಲಿಸಿ ಪಕ್ಷದ ಮುಖಾಂತರವಾಗಿ ನಾಯಕರಾಗಿರ್ತಾರೆ. ತಪ್ಪುಗಳಾಗಿದ್ದಾಗ ಒಂದು ನೋಡಿ, ಅದಕ್ಕೆ ಒಂದು ಎರಡು ಮೂರು ನಾಲ್ಕು ಆದ್ಮೇಲೆ ಇನ್ ಮುಂದಂಗ ಆಗಬಾರ್ದು ಅನ್ನೋ ಒಂದು ಅಭಿಲಾಷೆ.
ನಾಗಣ್ಣ, ಮತ್ತೆ ಅವನೊಂದು ಶಕ್ತಿನ ಹೆಂಗೆ, ಆ
ಜಗದೀಶ್,
ಮತ್ ಮತ್
ಶಕ್ತಿನ ಹೆಂಗ್ ಕುಂದಿಸ್ತೀರಿ ನೀವೆಲ್ಲ ಸೇರ್ಕೊಂಡು ನಾಲ್ಕು ಜನ ಸೇರ್ಕೊಂಡು?
ಇಲ್ಲ, ಇಲ್ಲಿ ಯಾರು ರಾಜ ಅಲ್ಲ. ರಾಜ ಯಾರಪ್ಪ ಅಂದ್ರೆ ಮತದಾರ.
ನೀವು ಮಾಡಿರೋದವ್ನು ರಾಜನ್ನ.
ಕೇಳಿ ಹೇಳ್ತೀನಿ, ರಾಜನ ಮಾಡಿದಾರಷ್ಟೇ. ರಾಜನ ಕೆಳಗೆ ಇಳಿಸೋದು ಗೊತ್ತು, ರಾಜ ಮಾಡೋದು ಗೊತ್ತು.
ಅಂಬರೋ ಇಲ್ಲಿಗೆ
ಅದು ತಾಕತ್ತಿರೋದು ಯಾರಿಗೆ ಅಂದ್ರೆ ಮತದಾರರಿಗೆ.
ಬೇಡ ಬೇಡ, ಇಲ್ಲಿಗೆ ತಂಬ
ವೀರೇಶ್ನಾಗಿ ಏನು ಮಾಡೋಕ್ಕಾಗೋದಿಲ್ಲ, ಲೋಕಣ್ಣಗೆ ಏನು ಮಾಡೋಕ್ಕಾಗಲ್ಲ. ನಾ ಯಾಕಂದ್ರೆ ನಾವು ಕಾಂಟ್ರಾಕ್ಟರ್ ಅಲ್ಲ, ನಾವು ಕಾಂಟ್ರಾಕ್ಟ್ ಮಾಡಲ್ಲ, ಯಾವನಿಗೆ ಓಲೈಕೆ ಮಾಡಲ್ಲ, ನಮ್ಗೆ ಯಾವ ವರ್ಗಾವಣೆ ಬೇಕಾಗಿಲ್ಲ. ನನಗೆ ನನ್ನ ಕಾರ್ಯಕರ್ತರಿಗೆ ತೊಂದರೆ ಆಗಿದೆ ಅಂದ್ರೆ ಅವತ್ತು ಯಾವತ್ತೂ ನಾವು ಮುನ್ನೂರ ಅರವತ್ತೈದು ದಿವಸ ಇರ್ತೇವೆ, three hundred and sixty five days. ಆಮೇಲೆ ಎಮ್ ಎಲ್ ಎ ಹೇಳ್ಕೊಂಡು ಕೆಲಸ ಮಾಡ್ಸಕ್ಕೆ ನಮಗೆ ವಿಶೇಷವಾದ ಶಕ್ತಿ ಕೊಟ್ಟಿದ್ದಾರೆ. ಯಾರಿಗೆ ಮಾಡ್ಬೇಕು? I G ಮಾತಾಡ್ಬೇಕಾ ಮಾತಾಡ್ತೀನಿ, ಡಿ ಸಿ ಮಾತಾಡ್ಬೇಕಾ ಮಾತಾಡ್ತೀನಿ, ಆಗುವಂತ ಕೆಲಸವನ್ನ ನಾನು ಮಾಡಿಸ್ತೀನಿ. ಚೀಫ್ ಸೆಕ್ರೆಟರಿ ಮಾತಾಡ್ಬೇಕಾ ಮಾತಾಡ್ತೀನಿ, ಮಾತಾಡ್ತಿದ್ದೀನಿ, ಮಾಡಿಸ್ತಿದ್ದೀನಿ.
ಮಾಡ್ತಾ ಇದೀವಿ,
ನಮಗೆ ಎಮ್ ಎಲ್ ಎನೇ ಮಾಡ್ಬೇಕಂತಿಲ್ಲ ನಮಗೆ. ಆ ಇದು ನಮಗೆ ಶಕ್ತಿ ಕೊಟ್ಟಿದ್ದ ನಾವು ಮಾಡ್ತೀವಿ.
ನಾವು ಮಾಡಿದೀವಿ.
ಮಾಡೋದು ಶಾಸಕರ ಹತ್ರ ಮಾಡಿಸ್ಕೊಡೋ ಕೆಲ್ಸಗಳು ಆಗ್ತಿಲ್ಲ.
ಇಲ್ಲಿ ಕೇಳಿ, ಇಲ್ಲಿ ಕೇಳ್ರಿ ಜಗದೀಶ್,
ನೀವು ಸರ್ಕಾರಿ ಕೆಲಸ ಮಾಡ್ಬೋದು, ನೀವು ಡಿ ಸಿ ಹತ್ರ ಫೋನ್ ಮಾಡ್ಬೋದು, I G ಫೋನ್ ಮಾಡ್ಬೋದು.
ಇಲ್ಲಿ ಕೇಳ್ರಿ,
ಶಾಸಕರ ಹತ್ರ ಆಗಂತ ಕೆಲಸ ನಿಮ್ಮಿಂದ ಒಂದ್ ಕೆಲಸ ಮಾಡಕ್ ಆಗ್ತಿಲ್ಲ.
ಬಹಳ ಒಂದ್ ನಿಮಿಷ.
ಏ ಏ ಜಗದೀಶ್ ಜಗದೀಶ್ ನನ್ನ ಹತ್ರ ಏನಾರ ಮಾಡಿಸ್ಕೊಡ್ರಿ ಅಂತ ಯಾರ ನಂತರ ಕಾರ್ಯಕರ್ತರು ಬಂದರೆ, ನೋಡಪ್ಪ ಶಾಸಕರು ನಮಗೆ ಹೇಳಿದ ಮಾತು ಕೇಳಲ್ಲ.
ಅದು.